ಹಲೋ.
ಹಲೋ.
ಹಾ, ನಮಸ್ಕಾರ ಅಣ್ಣ.
ಹಾ, ನಮಸ್ಕಾರ ಕಿರಣ್.
ಏನ್ ಮಾಡ್ತಾ ಇದ್ರಣ್ಣ? ಊಟ ಆಯ್ತಾ?
ಇನ್ನೂ ಇಲ್ಲ ಕಿರಣ್, ಇವಾಗ ಬಂದೆ. ಏನ್ ಕಿರಣ್ ಸಮಾಚಾರ?
ಹ್ಮ್. ಏನಿಲ್ಲ ಅಣ್ಣ, ವಿಡಿಯೋ ನೋಡಿದ್ರಾ ಒಂದು?
ಹ್ಮ್. ಯಾವ್ದು ಕಿರಣ್?
ಆ, ವಿನೋದ್ ಶೆಟ್ಟಿ ಅಂತ ಹೇಳ್ಬಿಟ್ಟು, ಆ ವಿಷ್ಣು ಸರ್ ಅಭಿಮಾನಿ ಅಂತ ಹೇಳ್ಕೊಂಡ್ಬಿಟ್ಟು ತರ್ಲೆ ನನ್ ಮಗ ಹೆಂಗೆಂಗೋ ಬೈದ್ಬಿಟ್ಟು ಅವನ ರಾಜ್ಕುಮಾರ್ ಅನ್ನೋರ್ಗೆ ಆಗ್ಲಿ, ಶಿವಣ್ಣಂಗಾಗ್ಲಿ, ಆಮೇಲೆ ರಾಘವೇಂದ್ರ ರಾಜ್ಕುಮಾರ್ ಅವ್ರಿಗಾಗ್ಲಿ ಬೈದ್ಬಿಟ್ಟವನೆ.
ಹಾ. ಹ್ಮ್. ಹ್ಮ್.
ನೋಡಿದ್ರ ಆ ವಿಡಿಯೋ?
ಏ, ಯಾವ ವಿಡಿಯೋ ಗೊತ್ತಾಗ್ತಾ ಇಲ್ವಲ್ಲ ಕಿರಣ್.
ನಾನ್ ಕಳ್ಸ್ಕೊಡ್ತೀನಿ ನೋಡಿ,
ಹ್ಮ್.
ಕಳ್ಸ್ಕೊಡ್ತೀನಿ ನೋಡಿ. ಅಲ್ಲ, ಈ ನನ್ ಮಗನಿಗೆ ಏನಾಗಿದೆ?
ಹ್ಮ್.
ಆ, ಚೆನ್ನಾಗಿದೆ ಅವ್ರ ಅಭಿಮಾನಿ, ನಮ್ಮ ಅಭಿಮಾನಿಗಳು ಚೆನ್ನಾಗವ್ರೆ, ಆ, ವಿಷ್ಣು ಸರ್ ಅಭಿಮಾನಿಗಳು ಚೆನ್ನಾಗವ್ರೆ.
ಹ್ಮ್. ಹ್ಮ್.
ನೀವು ಯಾಕೆ ಈ ತರ ಮಧ್ಯದಲ್ಲಿ ಬಂದು ಮತ್ತೆ ಕಿಡಿ ಕಾರ್ತಾರ ಅಂತ ಗೊತ್ತಾಗ್ತಿಲ್ಲ ಅಣ್ಣ.
ಯಾರು ಸರ್ವಸಾಮಾನ್ಯ ಕಿರಣ್, ಏನ್ ಗೊತ್ತಾ, ಇವಾಗ ಈಗ ವಿಷ್ಣು ಸರ್ ವಿಚಾರನೇ ಕರ್ನಾಟಕದಲ್ಲಿ ಕತ್ಕ ಉರಿತೈತೆ.
ಅಲ್ಲ, ಆ, ಹಾ,
ಇವರೆಲ್ಲ ನಕಲಿ ಅಭಿಮಾನಿಗಳಾಗಿರ್ತಾರೆ.
ಅಲ್ಲ, ನಕಲಿ ಅಭಿಮಾನಿಗಳಿರ್ಲಿ.
ಯಾವ ಏನ್ ಗೊತ್ತಾ, ಅವನು ಕೆಟ್ಟದಾಗ್ ಬೈದಿದ್ರೆ ಅವನು ಪಬ್ಲಿಸಿಟಿ ಸ್ಟಂಟ್ ಇದೆಲ್ಲ ಅವನ್ ಪ್ರಚಾರಕ್ಕೋಸ್ಕರ ಮಾಡ್ತಾ ಇರ್ತಾನೆ ಅಷ್ಟೇ ಅವನು.
ಹಾ ಹಾ ಹಾ
ಬಟ್ ಹೆಸರು ಮಾತ್ರ ಇವ್ರನ್ನ ತಕೊಂಡಿರ್ತಾನೆ.
ಅವನು ಆ ಬಡ್ಡಿ ಮಗ ಏನೇನ್ ಬೈದವನ್ ಗೊತ್ತಾನ? ರಾಜ್ಕುಮಾರ್ ಹಂಗೆ ಹಿಂಗೆ ಅಂತ ಏನೇನ್ ಬೈದ, ಅದನ್ನ ಬಾಯ್ ಬಿಟ್ಟು ಹೇಳಕ್ ಹೋಗಲ್ಲ.
ಹ್ಮ್.
ಇವನ್ಗೆ ಬುದ್ಧಿ ಇದೆಯಾ ಅಥವಾ ಬುದ್ಧಿ ಭ್ರಮಣೆ ಆಗಿದೆಯಾ? ಅವ್ನಿಗೆ ಏನಾದ್ರು ಬುದ್ಧಿ ಇದ್ದಿದ್ರೆ ಈ ತರ ಮಾತಾಡ್ತಿಲ್ಲ. ಇಲ್ಲ, ಬುದ್ಧಿ ಭ್ರಮಣೆ ಆಗಿದ್ರೆ ಅವ್ನಿಗೆ ಹಾಸ್ಪಿಟಲ್ ಹೋಗಿ ತೋರ್ಸಿದ್ರೆ ಚೆನ್ನಾಗಿರುತ್ತೆ.
ಹ್ಮ್.
ಅಲ್ಲ, ಶಿವಣ್ಣನ ಬಗ್ಗೆ ಮಾತಾಡ್ತಾರೆ. ಶಿವಣ್ಣ ಮತ್ತೆ ವಿಷ್ಣು ಸರ್ ಅವಾಗಿಂದನೂ ಅಣ್ಣ, ಏಯ್ಟಿ ಸಿಕ್ಸ್ ಇಂದನೂ ಆನಂದ್ ಸಿನಿಮಾ ಬಿಫೋರ್ ರಿಲೀಸ್ಗೂ ಅವ್ರಿಗೆ ವಾಚ್ ಕೊಟ್ಬಿಟ್ಟು ನೀನು ದೊಡ್ಡ ಸೂಪರ್ ಸ್ಟಾರ್ ಆಗ್ತೀಯ ಅಂತ ಹೇಳಿದ್ರು.
ಹ್ಮ್. ಹೌದು ಹೌದು ಹೌದು. ಹ್ಮ್ ಹ್ಮ್.
ಅವಾಗಿಂದನೂ ವಿಷ್ಣು ಸರ್ಗೂ ಶಿವಣ್ಣನ್ಗೂ ಒಳ್ಳೆ ಬಾಂಡಿಂಗ್ ಇದೆ.
ಹ್ಮ್.
ಆ, ವಿಷ್ಣು ಸರ್ ಅಭಿ ಹೆಸರು ಹೇಳ್ಕೊಂಡ್ಬಿಟ್ಟು ಈ ತರ ಮಾಡಿದ್ರೆ ಹೆಂಗಿರುತ್ತೆ ಹೇಳಿ?
ಅದೇ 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 ಈಗ ನೋಡು, ಇದು ಈಗ ಈಗ ಪ್ರೆಸೆಂಟ್ ಪ್ರೆಸೆಂಟ್ ನ್ಯೂಸ್ ಏನಪ್ಪಾ ಕರ್ನಾಟಕದಲ್ಲಿ, ಡಾಕ್ಟರ್ vishnuvardhan ಅವರ ಒಂದು ಪುಣ್ಯಭೂಮಿಯ ಸಮಾಧಿ ಏನಿದೆ ಅದನ್ನ ಡೆಮೊಲಿಷ್ ಮಾಡಿರೋದೇ ದೊಡ್ಡ ನ್ಯೂಸು ಎಲ್ಲಾ ಕಡೆ.
ಹಾ ಹಾ ಹಾ, ದೊಡ್ಡ ನ್ಯೂಸು.
ಆ ದೊಡ್ಡ ನ್ಯೂಸು. ಇವ್ ನೀವು ಯಾರೋ ಪ್ರಚಾರ ಪ್ರಿಯ ಇರ್ಬೇಕು. ಆ
ವಿನೋದ ಶೆಟ್ಟಿ ಅಂತ ಹೇಳ್ಬಿಟ್ಟು ಇವ್ನ್ ಯಾರೋ ಬೇರೆ ನಂಬರ್ ಬೇರೆ ಹಾಕೋಣ ಅಲ್ಕ ಬಡ್ಡಿ ಮಗ. ಅಲ್ಲ, ಇವ್ ಏನ್ ಯೋಗ್ಯತೆ ಇದೆ? ವಿಷ್ಣು ಸರ್ ಹೆಸರು ಹೇಳ್ಕೊಂಡ್ಬಿಟ್ಟು ನಮ್ ಶಿವಣ್ಣನ ಬಗ್ಗೆ ಮಾತಾಡ್ದಾಗ್ಲಿ, ರಾಜ್ಕುಮಾರ್ ಅವ್ರ ಬಗ್ಗೆ ಮಾತಾಡೋದಾಗ್ಲಿ ಏನ್ ಅವಶ್ಯಕತೆ ಇದೆ ಅಣ್ಣ ಅವ್ನ್ಗೆ? ಏನ್ ಯೋಗ್ಯತೆ ಇದೆ ಅವ್ರಿಗೆ? ಸುಮ್ ಸುಮ್ನೆ ಅಭಿಮಾನಿಗಳನ್ನ ತಗೊಂಡ್ಬಿಟ್ಟು ಅವ್ರ ಇವ್ರಿಗೆ ತಂದು ಹಾಕೋದು ಮಾಡಿದ್ರೆ, ಇವಾಗ ಮೊದಲೇ ವಿಷ್ಣು ಸರ್ ಸಮಾಧಿ
ಹ್ಮ್.
ಕಿತ್ತೋಗಿದ್ದಕ್ಕೆ
ಹ್ಮ್
ಇವಾಗಲೇ ಗಲಾಟೆಗಳು ಸ್ಟಾರ್ಟ್ ಆಗಿದೆ. ಅಂತದ್ರಲ್ಲಿ ಬಂದ್ಬಿಟ್ಟು
ಅದೇ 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 ಈಗ ನೋಡು, ಅವನ್ ಮಧ್ಯದಲ್ಲಿ ಅವನು ಬೇಳೆ ಬೇಯಿಸ್ಕೊಳ್ಳೋ ಕೆಲಸ ಯಾರೋ ಮಾಡ್ತಾವ್ರೆ. ನಾನ್ ನೋಡಿಲ್ಲ ಕಿರಣ್, ನಾನ್ ನೋಡ್ಬಿಟ್ಟು ಮಾತಾಡ್ತೀನಿ ಕಿರಣ್. ನಿನ್ಗೆ ಆ ವಿಡಿಯೋ ನೋಡಿಲ್ಲ ನಾನು.
ನೋಡಿ ನೋಡಿ ಅಣ್ಣ, ನೋಡಿ, ತುಂಬಾ ಬೇಜಾರಾಗ್ತಾ ಇದೆ.
ನೀನ್ ಲಿಂಕ್ ಕಳಿಸ್ಕೊಡು, ಲಿಂಕು ಕಳಿಸ್ಕೊಡು ನನ್ಗೆ, ಸರಿನಾ?
ಹಾ, ಕಳ್ಸಿಕೊಡ್ತೀನಿ ಅಣ್ಣ. ಹಾ,
ಯಾಕಂದ್ರೆ ಈಗ ನಮಗೂ ಅಪಾರ ಒಂದು ಅಭಿಮಾನ ಇದೆ. ಯಾಕಂದ್ರೆ ಇವತ್ತು ಕನ್ನಡ ಚಿತ್ರರಂಗದಲ್ಲಿ ಸೀನಿಯರ್ ಆರ್ಟಿಸ್ಟ್ ಅಂತ ಶಿವಣ್ಣ ಅವರೇ ಇರೋದು ಈಗ. ನಾವು ಅದ್ರ ಬಗ್ಗೆ ಎರಡು ಮಾತಾಡಲ್ಲ ನಾನು.
ಹೌದೌದು, ಉಳಿದಿರೋದೇ ಪಾಪ ಈಗ ಶಿವನಾಗ್ಲಿ ರವಿಚಂದ್ರನ್ ಆಗ್ಲಿ, ಈಗ ಪಾಪ ಅಪ್ಪು ಸರ್ ಅಂತೂ ಹೋಗ್ಬಿಟ್ರು. ಅವ್ರು ಹೋದಾಗಿಂದ ಇಂಡಸ್ಟ್ರಿ ಒಂಥರ ಖಾಲಿ ಹೊಡೆದಂಗ ಆಗ್ತಾ ಇದೆ. ಈಗ ಇರೋ ಇವರು ವ್ಯಕ್ತಿಗಳನ್ನ ಉಳಿಸ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾರೆ.
ಅದೇ.
ಅಂತ ಅದ್ರಲ್ಲಿ ಈ ನಕಲಿ ಅಭಿಮಾನಿಗಳು ಬಂದ್ಬಿಟ್ಟು ಅಲ್ಕ ನನ್ ಮಕ್ಕಳು ಇಲ್ದೇ ಇರೋದೆಲ್ಲ ತಂದಾಕಿ ಜಗಳ ಆಗಿ.
ಹ್ಮ್ ಅದು ಮಾಮೂಲಿ ಕಣ. ಈಗ ಸೋಷಿಯಲ್ ಮೀಡಿಯಾ ಅನ್ನೋದೊಂದು ಅಸ್ತ್ರ ಕೈಗೆ ಸಿಕ್ಬಿಟ್ಟೈತೆ ಇವ್ರುಗಳಿಗೆ.
ಹಾ,
ಆ ಕೈಯಲ್ಲಿ ಮೊಬೈಲ್ ಐತೆ ಅಂದ್ಬಿಟ್ಟು ಏನ್ ಬೇಕಾದ್ರೂ ಮಾತಾಡ್ಬಿಡೋದು, ಏನ್ ಬೇಕಾದ್ರೂ ಮೆಸೇಜ್ ಮಾಡ್ಬಿಡೋದು, ಇದೆಲ್ಲ ಮಾಡೋದು ಬಹಳ ತಪ್ಪು ಕಣ. ಈಗಾಗ್ಲೇ ನೋಡು, ಆ ರಮ್ಯಾ ಕೇಸ್ ಏನಾಯ್ತೈತೆ, ಆ ಯಾ- ಸಾಕಷ್ಟು ಕಂಪ್ಲೇಂಟ್ಗಳಾಯ್ತೈತೆ, ಅನ್ಭವಿಸ್ತವ್ರೆ ಮಾಡ್ದವ್ರು. ಇವ್ ಇವನು ಅನ್ಭವಿಸ್ತಾನೆ ಬಿಡು. ಯಾಕಂದ್ರೆ ನೋಡು, ಇವನು ಏನೇ ಮಾಡ್ಲಿ ಅವನು ವಿಷ್ಣು ಸರ್ ಹೆಸರು ಹೇಳ್ಕೊಂಡ್ ಮಾಡ್ಬಾರ್ದು. ಅದು ಯಾರು ನನ್ಗೆ ಗೊತ್ತಿಲ್ಲ, ನಾನು ನೋಡಿಲ್ಲ ವಿಡಿಯೋನ.
ಅಲ್ಲ, ಮೇರು ನಟನ ಹೆಸರು ಹಾಕೊಂಡ್ಬಿಟ್ಟು ಇವರು ನಮ್ ಶಿವಣ್ಣಂಗೆಲ್ಲ ಬೈತಾನಂದ್ರೆ, ನಾನ್ ದೊಡ್ಡ ಅಭಿಮಾನಿ ಅಣ್ಣ, ಶಿವಣ್ಣನ ಅಭಿಮಾನಿ.
ಹ್ಮ್
ನಾನು ವಿಷ್ಣು ಸರ್ ಅಂದ್ರೂ ಅಷ್ಟೇ ಇಷ್ಟಪಡ್ತೀನಿ, ಆ, ಶಿವಣ್ಣ ಅಂದ್ರೆ ನಂಗೆ ಅಷ್ಟೇ ಇಷ್ಟ ಇದೆ, ರಾಜ್ಕುಮಾರ್ ಅವ್ರ ಕಂಡ್ರೂ ಅಷ್ಟೇ ಇಷ್ಟ ಇದೆ.
ಹ್ಮ್ ಹ್ಮ್
ಇವಾಗ ಯಶ್- ಈಗ ಇವಾಗಿನ ಪೀಳಿಗೆ ಯಶ್ ಅಂದ್ರೆ ನಂಗೆ ಇಷ್ಟ ಅಷ್ಟೇ ಇಷ್ಟ ಇರೋದು. ನಮ್ ಕನ್ನಡ ಚಿತ್ರರಂಗದಲ್ಲಿ ಯಾರು ನಾವು ಬೈಯಕ್ ಅಧಿಕಾರನೇ ಇಲ್ಲ ಅಣ್ಣ.
ಹ್ಮ್ ಹ್ಮ್
ಅವ್ರ ಕಷ್ಟ ಪಟ್ಕೊಂಡ್ ಮೇಲೆ ಬಂದವ್ರು ಪಾಪ, ಒಂದ್ ಹಂತ ಬಂದವ್ರೆ.
ಹ್ಮ್
ಇವ್ರಿಗೆ ಅಭಿಮಾನ ತೋರ್ಸ್ಬೇಕಾ, ತೋರ್ಸ್ಲಿ, ಬೇಡ ಅಂತ ಹೇಳಲ್ಲ.
ಹ್ಮ್
ಈ ತರ ಒಬ್ಬರ ಒಬ್ಬರನ್ನ ಮೇಲೆ ಒಬ್ಬರನ್ನ ಕೀಳಾಗಿ ನೋಡೋದು, ಆಮೇಲೆ ಇವ್ರು ಬೆಂಕಿ ಇಡೋದು, ಈ ತರ ಎಲ್ಲ ಮಾಡಿದ್ರೆ ಸರಿ ಇರಲ್ಲ ಅಣ್ಣ ಇದು.
ಹ್ಮ್ ಅದೇ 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 ಈಗ್ಲೇ ಗಲಾಟೆಗಳು ಆಯ್ತೈತೆ. ಅದ್ರ ಮಧ್ಯೆ ಇನ್ನೊಂದ್ ಗಲಾಟೆ ಅನ್ಸಕ್ಕೆ ಅವನು ಅಭಿಮಾನಿ ಅಭಿಮಾನಿಗಳ ನಡುವೆ ಗಲಾಟೆಗಳು ಅನ್ಸಕ್ಕೆ ಇದಾಗ್ಬಾರ್ದು, ಇದು ತುಂಬಾ ನಷ್ಟ.
ಹಾ, ಅನ್ಸಕ್ಕೆ ಅವನು ನಡುವೆ. ಹಾ,
ಈಗ ಕರ್ನಾಟಕದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಹೇಗೋ ಹಾಗೆ ಡಾಕ್ಟರ್ vishnuvardhan ಅವ್ರು ಕೂಡ ಒಂದು ಕಣ್ಣಿದ್ದಂಗೆ.
ಹೌದು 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 ಹೌದು,
ಇಲ್ಲೇನಪ್ಪಾ ಅಂತಂದ್ರೆ ಆ- ಆಗ ಗಲಾಟೆಗಳಾಗಿರೋದು ಇತಿಹಾಸ, ಅದಾಗೋಯ್ತು, ಸರಿನಾ? ಈಗ ಈಗ ನಮಗೂ ಸಾಕಷ್ಟು ರಾ- ರಾಜ್ಕುಮಾರ್ ಅವರ ಅಭಿಮಾನಿಗಳಿರ್ಬೋದು, ಈಗ ನೀನು ಶಿವಣ್ಣನ ಅಭಿಮಾನಿ, ಈಗ ನಿಮ್ಮಂತ ಅಭಿಮಾನಿಗಳು ನಮ್ಮ ಟಚ್ ಅಲ್ಲಿ ಅವ್ರೆ.
ಮುಗ್ದೋಯ್ತಣ್ಣ. ಹಾ
ಈಗ ಪಾಪ ಈಗ ನಿನ್ನೆ ಮೊನ್ನೆ ಎಲ್ಲ ವಿಷ್ಣು ಸರ್ ಸ್ಮಾರಕದ್ದು ಗಲಾಟೆ ಆದಾಗ ಸಾಕಷ್ಟು ಅಭಿಮಾನಿಗಳು ಪಾಪ ನನ್ ನನಗೆ ನನಗೆ ಪರಿಚಯಸ್ಥರು, ಅವರೆಲ್ಲ ಕಾಲ್ ಮಾಡಿ ಪಾಪ ಅವು ಅವ್ರದೇ ಆದ ಒಂದು ನೋವನ್ನ ಎಕ್ಸ್ಪ್ರೆಸ್ ಮಾಡಿದ್ರು ಪಾಪ.
ಹಾ, ಇಲ್ಲ, ವಿಷ್ಣು ಸರ್ಗೆ ಅನ್ಯಾಯ ಆಗಿದ್ದು ಅದು ನಮಗೂ ಬೇಜಾರಿದೆ ಅಣ್ಣ. ಯಾಕಂದ್ರೆ ಪಾಪ ಅವ್ರಿಗೆ ಮೇರು ನಟರಾಗಿ ಇನ್ನೂರು ಸಿನಿಮಾ ಮಾಡಿದಂತ ಒಬ್ಬ ವ್ಯಕ್ತಿಗೆ ಆ ಸಮಾಧಿ ಕ- ಜಾಗ ಕೊಡ್ಲಿಲ್ಲ ಅಂತ ನಮಗೂ ಬೇಜಾರಿದೆ, ನೋವು ಇದೆ ಅಣ್ಣ.
ಹ್ಮ್ ಹ್ಮ್
ನಮ್ಗೆ ನಮ್ಮಿಂದ ನಿಮ್ಗೆ ಏನಾದ್ರು ಸಪೋರ್ಟ್ ಬೇಕಾದ್ರೆ ಹೇಳಿ ಅಣ್ಣ, ಬಂದ್ ಮಾಡ್ತೀವಿ, ನಿಂತ್ಕೊತೀವಿ. ಆದ್ರೆ ಈ ನಕಲಿ ಅಭಿಮಾನಿಗಳು ಬಂದ್ಬಿಟ್ಟು ತ- ನಮ್ಗೂ ನಿಮ್ಗೂ ತಂದಾಕ್ಬಿಟ್ಟು ಇವ್ರು ಈ ತರ ಮಾಡಿದ್ರೆ ಸರಿ ಇರಲ್ಲ ಅನ್ಸ್ತಾರೆ.
ಹ್ಮ್
ಅವನು ನಂಬರ್ ಬೇರೆ ಹಾಕೋಣ ಅಲ್ಕ ಬಡ್ಡಿ ಮಗ.
ಕಾನೂನು ಅನ್ನೋದು ಒಂದಿದೆ ನಮ್ಮ ದೇಶದಲ್ಲಿ, ಇನ್ನೂ ಜೀವಂತವಾಗಿದೆ ಅಲ್ವಾ?
ಹೌದೌದು ಹೌದಣ್ಣ
ಆ ಕಾನೂನಿಗೆ ಯಾವತ್ತು ಗೌರವ ಕೊಡೋದು ಕಲ್ತ್ಕೋಬೇಕು, ನಾವಾಗ್ಲಿ ನೀವಾಗ್ಲಿ ಯಾರೇ ಅಭಿಮಾನಿಗಳಾಗ್ಲಿ ಅಲ್ವಾ?
ಹೌದಣ್ಣ ಹೌದು. ಹಾ
ಇವತ್ತು ಪೊಲೀಸು ತುಂಬಾ ಸ್ಟ್ರಾಂಗ್ ಇದೆ.
ಹಾ
ಯಾರೇ ಏನೇ ತಪ್ಪು ಮಾಡಿದ್ರು ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಸಿಗಾಕೊಂಡ್ಬಿಡ್ತಾರೆ.
ಹಾ
ಈಗ ನಿನ್ನ ಕಣ್ಣೆದುರುಗಡೆ ಟೆನ್ ಡೇಸ್ ಬ್ಯಾಕ್ ಏನಾಯ್ತಪ್ಪ, ಏನ್ ಹೇಳು, ಒಂದ್ ಹೆಣ್ಮಗಳಿಗೆ ಕೆಟ್ಟದಾಗಿ ಮೆಸೇಜ್ ಮಾಡ್ದವ್ರ ಪರಿಸ್ಥಿತಿಗಳು ಏನಾಯ್ತು?
ಮಾಡ್ತಾ ಇದ್ರು. ಅದು ದಿನ ನಡೀತಾನೆ ಇದೆ ಬಿಡಿ ಅಣ್ಣ, ನಡೀತಾನೆ ಇದೆ, ಇವಾಗ್ಲೂ ನಡೀತಾ ಇದೆ.
ಈಗ ನೀನ್ ಯಾವನೋ ನೋಡು ವಿಷ್ಣು ಸರ್ ಹೆಸರು ಹೇಳ್ಕೊಂಡ್ ಬಂದವನೇ ಅಂದ್ರೆ ಅವ್ನು ಯಾರೋ ನಾನು ನೋಡಿಲ್ಲ, ವಿಡಿಯೋಸು ನೋಡಿಲ್ಲ ನಾನು. ನೀನು ಲಿಂಕ್ ಕಳಿಸ್ಕೊಡು, ನಾನು ನೋಡ್ತೀನಿ.
ಹಾ ಕಳಿಸ್ತೀನಿ ಅಣ್ಣ, ಕಳಿಸ್ತೀನಿ.
ಹಂಗೇನಾದ್ರೂ ಆ ಥರ ತಪ್ಪಾಗಿ ಮಾತಾಡಿದ್ರೆ ಆ, ನಾನು ಖಂಡಿಸ್ತೀನಿ, ನಾನು ಅದನ್ನ ಬೆಂಬಲಿಸಲ್ಲಪ್ಪ.
ಹಾ ಹಾ
ಯಾಕಂದ್ರೆ ಅವರು ಹಿರಿಯ ನಟರು ಡಾಕ್ಟರ್ ರಾಜ್ಕುಮಾರ್ ಅವರು, ಅವ್ರದ್ದು ಸೇವೆ ಅಪಾರವಾಗಿದೆ ಕರ್ನಾಟಕಕ್ಕೆ, ಸರಿನಾ?
ಹೌದು.
ಹಾಗಾಗಿ ಅವರು ಅವ್ರ ಕುಟುಂಬ ಏನು ಅಂತ ನಮ್ಗೆ ಗೊತ್ತು. ಈಗ ಶಿವಣ್ಣನ ಬಗ್ಗೆ ಮಾತಾಡ್ತೀನಿ ಅಂತ ಹೋದ್ರೆ ನಾನ್ ನಾನು ಹತ್ರದಿಂದ ನೋಡಿದ್ದೀನಿ.
ಹಾ
ವಿಷ್ಣು ಸೇನಾ ಆಡಿಯೋ ಫಂಕ್ಷನ್ ಮಂಡ್ಯದಲ್ಲಿ ವಿಷ್ಣು ಸರ್ ಬರ್ತಡೆ, ಅವತ್ತು ವಿಷ್ಣು ಸೇನಾ ಸಿನಿಮಾದ ಕ್ಲೈಮ್ಯಾಕ್ಸ್ ಚಿತ್ರೀಕರಣ ಮಂಡ್ಯದಲ್ಲಿ.
ಹಾ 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 ಕ್ಲೈಮ್ಯಾಕ್ಸ್ ಸೀನ್ ನಡೀತಾ ಇತ್ತು, ಕ್ಲೈಮ್ಯಾಕ್ಸ್ ಸೀನ್ ನಡೀತಾ ಇತ್ತು, ಮ- ಮಂಡ್ಯದಲ್ಲಿ ನಡೀತಾ ಇತ್ತು.
ಆ ಬರ್ತಡೆಗೆ ಸರ್ಪ್ರೈಸ್ ಆಗಿ ವಿಸಿಟ್ ಕೊಟ್ರು ಶಿವಣ್ಣ.
ಹಾ ಶಿವಣ್ಣ ಕೊಟ್ಟಿದ್ರು ಜೋಗಿ ಟೈಮಲ್ಲಿ
ಹಾ ಅವಾಗ ಅವಾಗ ಅಲ್ಲೇ ಅದೇ ಸ್ಟೇಜ್ ಅಲ್ಲಿ ನಾನಿದ್ದೀನಿ. ಜೋಗಿ ಸಿನಿಮಾ ಫಸ್ಟ್ ರಿವ್ಯೂ ಕೊಟ್ಟಿದ್ದವರೇ ಪತ್ರಿಕೆಗಳಲ್ಲಿ.
ಆಡಿಯೋ ಲಾಂಚ್ ಹುಬ್ಳಿಲಿ. ಹಾ
ಶಿವಣ್ಣನ ಆಕ್ಟಿಂಗ್ ನೋಡ್ಬಿಟ್ಟು ಅವರೇ ಫಸ್ಟ್ ಮೆಚ್ಚುಗೆ ವ್ಯಕ್ತಪಡಿಸಿದ್ದು ಗೊತ್ತಾ?
ಹೌದೌದು.
ಇವತ್ತು ಚಿತ್ರರಂಗ ಈ ಲೆವೆಲ್ಗೆ ಬಂದದೆ ಅಂದ್ರೆ ಅದಕ್ಕೆ ಇವರೆಲ್ಲ ಕಾರಣಕರ್ತರಪ್ಪ
ಹಾ ಇವರೆಲ್ಲ ಕಾರಣ, ಇವರೆಲ್ಲ ಕಾರಣ ಅಣ್ಣ.
ಅಲ್ವಾ?
ಹಾ
ಹಾಗಾಗಿ ಅದ್ರ ಬಗ್ಗೆ ನೋ ಕಮೆಂಟ್ಸ್, ನಾನು ಮಾತಾಡಲ್ಲ.
ಹಾ
ಈ ನೆಲದಲ್ಲಿ ಒಂದು ಕಾನೂನು ಐತೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಕಾನೂನು ರಚನೆ ಮಾಡವ್ರೆ, ಅದ್ರ ಅಂಡರ್ ಅಲ್ಲಿ ಈ ದೇಶದ ಪ್ರಜೆಗಳು ಬದುಕ್ತಾ ಇದೀವಿ.
ಹಾ
ಹಾಗಾಗಿ ಈ ನೆಲದ ಕಾನೂನ್ಗೆ ಗೌರವ ಕೊಡೋದ್ ಕಲ್ತ್ಕೋಬೇಕು, ನೀವಾಗ್ಲಿ ನಾವಾಗ್ಲಿ.
ಹೌದು ಹೌದು ಹೌದು.
ಅದೇನೇ ಇದ್ರು ನೋಡಪ್ಪ, ಕಾನೂನು ಇದೆ, ಸರಿನಾ?
ಹಾ
ಅವ್ರು ಯಾರೇ ತಪ್ಪು ಮಾಡಿರ್ಲಿ, ಯಾರೇ ತಪ್ಪು ಮಾಡಿರ್ಲಿ, ಅದು
ಹಾ ಹಾ
ಒಬ್ಬ ಹಿರಿಯ ನಟರಿಗೆ ಅಗೌರವ ತೋರೋ ಕೆಲಸ ಯಾರೇ ಮಾಡಿದ್ರು ಅದು ತಪ್ಪು.
ಆಮೇಲೆ
ಇನ್ನವ್ರ ಪಿಕ್ಚರ್ ಅನುರಾಗ ಅರಳಿತು ಪಿಕ್ಚರ್ಗೆ ಅವರೇ ಕಣ ಕ್ಲಾಪ್ ಮಾಡಿರೋದು ವಿಷ್ಣು ಸಾರೇ.
ಹಾ ಮತ್ತೆ ಇಷ್ಟೆಲ್ಲ ಅವರ ಬಾಂಧವ್ಯ ಚೆನ್ನಾಗಿತ್ತು. ಈ ಅಳಕ ಬಡಿ ಮಕ್ಕಳು ನಕಲಿ ಅಭಿಮಾನಿಗಳು ಬಂದ್ಬಿಟ್ಟು ಆ ಇರೋದು ಅಭಿಮಾನ.
ನಿನ್ ಬಾಯಿ ಬರ್ತಾ ಇದ್ದ ನಕಲಿ ಅಭಿಮಾನಿಗಳು ಅಂತ ಬಿಡು.
ಹೌದೌದು.
ಅದು ನೋಡು, ಇವತ್ತಿಗೂ ನಕಲಿ ಅಭಿಮಾನಿಗಳಿರ್ತಾರೆ, ನಾಳೆನೂ ಇರ್ತಾರೆ, ನಾಡಿದ್ದು ಇರ್ತಾರೆ.
ಹಾ
ಅವ್ರ ಬಗ್ಗೆ ನೀನು ಜಾಸ್ತಿ ತಲೆ ಕೆಡ್ಸ್ಕೊಬೇಡ, ಸರಿನಾ?
ಹಾ
ಅವನೇನಾದ್ರು ತಪ್ಪು ಮಾಡಿದ್ರೆ ಈ ನೆಲದ ಕಾನೂನು ಅವನಿಗೆ ಶಿಕ್ಷೆ ಕೊಡ್ತದೆ.
ಹಾ
ಅವ್ರು ಯಾರೇ ತಪ್ಪು ಮಾಡಿದ್ರು ಈ ನೆಲದ ಕಾನೂನಲ್ಲಿ ಅವ್ರಿಗೆ ಶಿಕ್ಷೆ ಆಗತ್ತೆ, ತಲೆ ಕೆಡ್ಸ್ಕೊಬೇಡ, ಆರಾಮಾಗಿರು, ಸರಿನಾ?
ಸರಿ ಅಣ್ಣ, ಆ ವಿಡಿಯೋ ಕಳ್ಸಿದ್ನಿ.
ಊಟ ಮಾಡ್ದಾ?
ಹಾ ನೋಡ್ ನೋಡ್ದ ಇವಾಗ ಮಾಡ್ಬೇಕಣ್ಣ ಊಟ. ನಿಮ್ದು ಆಯ್ತಣ್ಣ?
ಸರಿ, ಮಾಡಪ್ಪ ಮಾಡಪ್ಪ, ಮಾಡ್ಬೇಕು ನಾನೇ.
ಸರಿ ಅಣ್ಣ,
ನಾನು ಮಾಡ್ತೀನಿ, ಕಾಲ್ ಮಾಡ್ತೀನಪ್ಪ, ನೋಡಿ.
ಸರಿ ಅಣ್ಣ, ಓಕೆ ಅಣ್ಣ, ಓಕೆ, ಬಾಯ್ ಅಣ್ಣ.
ಓಕೆಮ್ಮ, ಬಾಯ್ ಬಾಯ್.